ಆ, ಚನ್ನಗಿರಿ ಟೌನು ದಾವಣಗೆರೆನಲ್ಲಿದೆ. ಅಲ್ಲಿ ಒಬ್ಬರು ಆದಿಲ್ ಅಂತ ಒಬ್ಬರು ಪೊಲೀಸ್ ಕಸ್ಟಡಿನಲ್ಲಿ ಸತ್ತೋದ್ರು. ಅವರು ಹೇಗೆ ಸತ್ತೋದ್ರು ಅಂತ ಇನ್ನೂ ನಮಗೆ ಗೊತ್ತಿಲ್ಲ, ಬಟ್ ಪೊಲೀಸ್ ಲಾಕಪ್ಪಲ್ಲೇ ಸತ್ತೋಗಿದ್ದಾರೆ. ಅವ್ರ ಫ್ಯಾಮಿಲಿ ಮೆಂಬರ್ಸ್ ಅವ್ರಿಗೆ ಪೋಸ್ಟ್ ಮಾರ್ಟಮ್ ಆದಮೇಲೆ ತಿಳಿಸಿದ್ದಾರೆ. ಅದಕ್ಕಿಂತ ಮುಂಚೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಅವ್ರ ಅರೆಸ್ಟ್ ಬಗ್ಗೆನೂ ಗೊತ್ತಿರಲಿಲ್ಲ. ಇನ್ನೊಂದು ಮಾತು ಏನಂದರೆ, ಆ ಕ ಡೆತ್ ಆದಮೇಲೆ ಪೊಲೀಸ್ ಅವರು ಬಾಡಿ ಹೊರಗೆ ತಗೋ ತೊಗೊಂಡು ಬರ್ತಾರೆ. ಆ ಚನ್ನಗಿರಿನಲ್ಲಿ ಇದು ಮುಂಚೆ ಆಗಿರಲಿಲ್ಲ. ಅದಕ್ಕೆ ತುಂಬ ಜನ, ಥೌಸಂಡ್ಸ್ ಆಫ್ ಪೀಪಲ್ ಅವ್ರು ಬಂದ್ಬಿಟ್ಟು ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾರೆ. ಪ್ರೊಟೆಸ್ಟ್ ಮಾಡೋವಾಗ ಕೆಲವು ಜನ ಇನ್ನೂ ರೋಷ ಬಂದು ಬ- ಕಲ್ಲು ಎಸಿತಾರೆ. ಕಲ್ಲು ಎಸೆಯುವಾಗ ಎರಡು ಮೂರು ಗಾಡಿಗಳು ಮತ್ತು ಸಿಕ್ಸ್ ವೆಹಿ ಪೊಲೀಸ್ ವೆಹಿಕಲ್ಸ್ ಮತ್ತು ಇಬ್ರು ಮೂರು ಪೊಲೀಸ್ ಅಫಿಷಿಯಲ್ಸ್ಗೂ ಇಂಜರ್ ಆಗ್ತಾರೆ. ಇವಾಗ ನಾವು ಆ- ಹೇಳ್ತಾ ಇರೋದು ಎರಡು ಎರಡು ಮೇನ್ ವಿಷಯ. ಒಂದು ಆದಿಲ್ ಅವ್ರು ಸತ್ತಿರೋ ಕಾರಣ, ಮತ್ತೆ ಆದಿಲ್ ಅವ್ರು ಯಾಕೆ ಅರೆಸ್ಟ್ ಆದ್ರು ಫಸ್ಟ್ ಪ್ಲೇಸು, ಹೇಗೆ ಅರೆಸ್ಟ್ ಆದ್ರು, ರೂಲ್ಸ್ ಫಾಲೋ ಮಾಡಿದಾರ ಪೊಲೀಸವರು ಅಥವಾ ಹಾಗೆ ಆರ್ಬಿಟ್ರರಿಯಾಗಿ ಅರೆಸ್ಟ್ ಮಾಡಿದಾರ? ಸೆಕೆಂಡ್ ಥಿಂಗು, ಪ್ರೊಟೆಸ್ಟ್ ಆಗಿರೋ ಪ್ರೊಟೆಸ್ಟ್ ಆದ ಆಗುವಾಗ ಮುನ್ನೂರು ಜನನ ಅಕ್ಯೂಸ್ ಮಾಡಿಬಿಟ್ಟು ನಲ್ವತ್ತೇಳು ಜನನ ಅರೆಸ್ಟ್ ಮಾಡಿದ್ದಾರೆ. ಈ ನಲ್ವತ್ತೇಳು ಜನ ಫ್ಯಾಮಿಲಿ ಮೆಂಬರ್ಸ್ ಜೊತೆನೂ ನಾವು ಮಾತಾಡಿದ್ದೀವಿ. ಈ ನಲ್ವತ್ತೇಳು ಜನ ಅದೇ ಜನ ಅಲ್ಲ ಯಾರು ಕಲ್ಲು ಎಸ್ತಿದಾರೋ. ಅವ್ರು ಬೇರೆ ಜಾಗ ಇರೋ ಪ್ರೂಫು ಇದೆ, ಅವರು ಇನ್ನೋಸೆಂಟ್ ಆಗಿರೋರು ಪ್ರೂಫ್ ಇದೆ. ಪೊಲೀಸ್ ಏನು ಹೇಳ್ತಾರೆ, ವಿಡಿಯೋಸಲ್ಲೆಲ್ಲ ಕಾಣುತ್ತೆ ಅಂತ. ವಿಡಿಯೋಸಲ್ಲಿ ಕಾಣಿದ್ರೆ ತಪ್ಪು ಜನನ್ನ ಯಾಕೆ ಅಕ್ಯೂಸ್ ಮಾಡಿದ್ದೀರಾ ಅಂತ. ಸೊ ಈ ಎರಡು ವಿಷಯ ಮೇನು. ಈ ಎರಡು ವಿಷಯದಿಂದ ವಿಷ ವಿಷಯದಿಂದ ಚನ್ನಗಿರಿನಲ್ಲಿ ತುಂಬ ಭಯ ವಾತಾವರಣ ಆಗಿದೆ ಆ, ಸಮುದಾಯ ಒಳಗೆ. ಯಾಕಂದರೆ ಇವರು ತುಂಬ working class daily wagers who do not have economically any privileges. They are also dependent highly on loans. So all of the people, forty seven people who got arrested and Adil's family are also now dependent on loans. ಅವ್ರ ಲೋನ್ ಯಾರು ಕೊಡ್ತಾರೋ ಅವರು ಅವ್ರನ್ನ ಹ್ಯಾರಸ್ ಮಾಡ್ತಾ ಇದ್ದಾರೆ. ಸೊ ನಮ್ಮದು ನಾಲ್ ನಾಲ್ಕು ಮೇನ್ ಡಿಮಾಂಡ್ಸ್ ಇದೆ. ಒಂದು, ಆ, ಆದಿಲ್ ಅವ್ರ ಫ್ಯಾಮಿಲಿಗೆ ಇಮಿಡಿಯೇಟ್ ಆಗಿ ಅನ್ಕಂಡೀಷನಲ್ ಕಾಂಪನ್ಸೇಷನ್ ಕೊಡಬೇಕು. ಯಾಕಂದರೆ ಹೇಗೆ ಡೆತ್ ಆಗಿದೆಯೋ, ಇದು ಎರಡು ವರ್ಷನ್ ಹೇಳ್ತಾ ಇದಾರೆ ಅವರು. ಹೆಲ್ತ್ ಕಂಡೀಷನ್ದು ಹೆಲ್ತ್ ಹೆಲ್ತ್ ಕಂಡೀಷನ್ ಒಂದು ಅವ್ರದ್ದು ಕೆಟ್ಟದಾಗಿತ್ತು, ಮತ್ತು ಇನ್ನೊಂದು ಪೊಲೀಸ್ ಹೊಡೆದ್ಬಿಟ್ಟು ಸಾಯಿಸಿದ್ದಾರೆ ಅಂತ. ನಮಗೆ ಯಾ ಹೇಗೆ ಸತ್ತಿದ್ದಾರೆ ಅಂತ ನಮ್ಮ ಫ್ಯಾಕ್ಟ್ ಫೈಂಡಿಂಗಲ್ಲಿ ನಮಗೆ ಗೊತ್ತಿಲ್ಲ. ಯಾಕಂದರೆ ಈ ಎರಡು ವರ್ಷನು ಬೇರೆ ಬೇರೆ ಜನ ಹೇಳಿದ್ದಾರೆ. ಇವಾಗ ಸಿ ಐ ಡಿ ಇನ್ವೆಸ್ಟಿಗೇಷನಲ್ಲಿ ಬರಬೇಕು ಏ ಹೇಗೆ ಸತ್ರು ಅಂತ. ಸೊ ಫಸ್ಟ್ ಡಿಮಾಂಡ್ ಅಂದರೆ ಹೇಗೆ ಸತ್ತಿದಾರೋ, ಪೊಲೀಸ್ ಲಾಕಪ್ಪಲ್ಲಿ ಸತ್ತಿದ್ದಾರೆ. ಸೊ ಆದಿಲ್ ಅವ್ರ ಫ್ಯಾಮಿಲಿಗೆ ಇಮಿಡಿಯೇಟ್ ಆಗಿ ಕಾಂಪನ್ಸೇಷನ್ ಕೊಡಬೇಕು. Second, C I D investigation ಮೂರು ತಿಂಗಳಾದ್ಮೇಲೂ ಕನ್ಕ್ಲೂಡ್ ಆಗಿಲ್ಲ. ಈ C I D investigation should not take so long. C I D investigation must be concluded in a quick, fair and transparent manner, because ಎಲ್ಲ ಫ್ಯಾಕ್ಟ್ಸು ತುಂಬ ಮಿಕ್ಸ್ ಆಗಿದೆ. ತುಂಬ ಕೆಲವು ಸುಳ್ಳು ಹೇಳ್ತಾ ಇದ್ದಾರೆ, ಕೆಲವು ಆ, ಬೇರೆ ಬೇರೆ ಸ್ಟೋರೀಸ್ ಹೇಳ್ತಾ ಇದ್ದಾರೆ. So facts are not the same.
Third main demand is that protesters ಮೇಲೆ ಯಾರು ಫಾಲ್ಸ್ ಎಫ್ ಐ ಆರ್ಸ್ ಹಾಕಿದಾರೋ, ಅವರಲ್ಲಿ ಪ್ರೊಟೆಸ್ಟಲ್ಲೂ ಇಲ್ಲದೆ ಇರೋರು, ಅವ್ರ ಕಲ್ಲು ಎತ್ತಿಲ್ದೇ ಇರೋರು, ಅವ್ರ ಮೇಲೆ ಆಗಿರೋ ಕೇಸಸ್ ಎಲ್ಲ ವಿಡ್ರಾ ಆಗಬೇಕು. ಹೌದು, ಇದು ಲಾಕಪ್ ಡೆ ಲಾಕಪ್ ಡೆತ್ ಆಗೋ ಕಾರಣ ಬಗ್ಗೆ ಸ್ವಲ್ಪ ಬರ್ದಿದ್ದೀವಿ. ಯಾಕಂದರೆ ಏನು ಪ್ರೊಸೀಜರ್ಸ್ ಇದೆಯೋ, first arrest procedures, documentation maintain ಮಾಡೋದು, ಅರೆಸ್ಟ್ ಮೆಮೊ ಹಾಕೋದು, ಈ ಥರ ಫಾಲೋ ಮಾಡಲ್ಲ ಫಸ್ಟ್ಲಿ ಪೊಲೀಸು. ನಮ್ಮ ರಿಪೋರ್ಟಲ್ಲಿ ನಾವು ಇದು ಬರ್ದಿದ್ದೀವಿ that we need reforms in the police criminal justice system in order to ensure that lockup deaths are taken seriously by the government, yes, both by the State Human Rights Commission. ಅವ್ರ ಮೇಲೆ ಆಗಿರೋ ಕೇಸು ಮಟ್ಕಾ ಗ್ಯಾಂಬ್ಲಿಂಗ್ ಅಂತ, ಗೇಮಿಂಗ್ ಏನು ಒಫೆನ್ಸ್ ಇದೆಯೋ, ಅವ್ರು ಗ್ಯಾಂಬ್ಲಿಂಗ್ ಮಾಡ್ತಾರೋ ಮಾಡ್ದಿ ಮಾಡಿಲ್ದಿರೋ, ಆ ಪೊಲೀಸ್ ಹೇಳ್ತಾ ಇದ್ದಾರೆ ಈ ಕೇಸ್ ಈ ಚಾರ್ಜ್ ಮೇಲೆ ನಾವು ಪಿಕಪ್ ಮಾಡಿದ್ದೀವಿ ಅಂತ. ಬಟ್ ಆ ಚಾರ್ಜಲ್ಲಿ you cannot arrest without a warrant, you cannot arrest without creating certain set of documentation. So arrest ಆಗಿರೋ ಪ್ರೊಸೀಜರ್ಸೇ ತಪ್ಪು. ಆ ಚಾರ್ಜ್ ಕರೆಕ್ಟಾಗೂ ಇರ್ಬೋದು, because that is not our question. Our question is, what is the responsibility of the police? Lockup death ಆಗಿರೋ ರೀಸನು, ಅರೆಸ್ಟ್ ಆಗಿರೋ ರೀತಿ, ಅದ್ರ ಬಗ್ಗೆ ನಮ್ಗೆ ಕ್ಲಾರಿಟಿ ಬೇಕು. ಕಸ್ಟೋಡಿಯಲ್ ಡೆತ್ ಬಗ್ಗೆ ನಾವು ಬೇರೆ ಬೇರೆ ಸಂಘಟನೆ ಜೊತೆ ನಾವು ಫ್ಯಾಕ್ಟ್ ಫೈಂಡಿಂಗ್ ಮಾಡ್ತೀವಿ.
ನಿಜಾಮುದ್ದೀನ್ ಅಂತ. ಆ, ನಾನು A P C R district secretary ಇದ್ದೀನಿ. ಆ, ಇಪ್ ಮೇ ಇಪ್ಪತ್ನಾಲ್ಕಿಗೆ ಆದಿಲ್ ಕಸ್ಟಡಿಯಲ್ ಡೆತ್ ಆಗ್ತೈತೆ. ಆ ಇಶ್ಯೂ ಬಗ್ಗೆ ಹಲವು ಆ, ಸಂಕ್ಷಿಪ್ತವಾಗಿ ಟೈಮ್ಲೈನ್ಸಲ್ಲಿ ಗ್ಯಾಪ್ಸ್ ಇದೆ. ಸೊ ಅದ್ರ ಬಗ್ಗೆ ನಾವು ಒಂದು ಫ್ಯಾಕ್ಟ್ ಫೈಂಡಿಂಗ್ ತಂಡ ನಮ್ಮದು ಹೋಗಿ ಅಲ್ಲಿ ಡಿಪಾರ್ಟ್ಮೆಂಟಿಗೆ ಮತ್ತು ಬೇರೆ ಆ, ಜ ಅಲ್ಲಿ ಲೋಕಲ್ ಜನರಿಗೆ, ಸಮ ಸಮಾಜ ಮುಖಂಡರಿಗೆ ಎಲ್ಲರಿಗೆ ಭೇಟಿ ಮಾಡಿ ಒಂದು ಫ್ಯಾಕ್ಟ್ ಫೈಂಡಿಂಗ್ ನಾವು ಪ್ರಿಪೇರ್ ಮಾಡಿದ್ದೀವಿ. ಆ ಫ್ಯಾಕ್ಟ್ ಫೈಂಡಿಂಗ್ ರಿಪೋರ್ಟ್ ಈಗ ನಾವಿಲ್ಲಿ ಪ್ರೊಡ್ಯೂಸ್ ಮಾಡಿದ್ದೀವಿ. ಇಲ್ಲಿ ಆ, ಆಗಿರುವ ಆ, ಈಗ ತನಕ ಮೂರು ತಿಂಗಳಾಯಿತು, ಆದಿಲ್ ಫ್ಯಾಮ್ಲಿಗೆ ಏನು ಕಂಪನ್ಸೇಷನ್ ಸಿಗಲಿಲ್ಲ. ಮತ್ತು ಆ ಸಿ ಐ ಡಿ ಇನ್ವೆಸ್ಟಿಗೇಷನ್ ಈಗ ತನಕ ಮೂರು ತಿಂಗಳ ಆಗಿದೆ, ಇನ್ನೂ ನಡೀತಾ ಇದೆ. ಮತ್ತು ಏನು ಅದು ಟ್ರಾನ್ಸ್ಪರೆಂಟ್, ನಾವು ಡಿಮ್ಯಾಂಡ್ ಏನು ಇಟ್ಟಿದ್ದೀವಿ ಅಂದರೆ ಅದು ಟ್ರಾನ್ಸ್ಪರೆಂಟ್ ಇರಲಿ ಮತ್ತು ನಮ್ಮ ಆ, ಆ- ಆದಿಲ್ ಫ್ಯಾಮ್ಲಿಗೆ ಒಂದು ಕಂಪನ್ಸೇಷನ್ಸ್ ಸರಿಯಾಗಿ ನೀಡಲಿ. ಮತ್ತು ಅವ್ರದ್ದು ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ ಮತ್ತು ಅವ್ರದ್ದು ವ್ಯವಹಾರ ಮತ್ತು ಏನು ಅವ್ರಿಗೆ ಆ, ಇದು ಇಲ್ಲ ಸರ್. ಇದ್ರ ಬಗ್ಗೆ ಪೊಲೀಸ್ ಎನ್ಕ್ವೈರಿ ಮಾಡಬೇಕು. ಸೊ ಮೊದಲೇ ಒಂದು ಕೇಸ್ ಇದೆ ಅಂತ ಅಂದಿದ್ದರು. ಅವ್ರಿಗೆ ಗ್ಯಾಂಬ್ಲಿಂಗ್ನಲ್ಲಿ ಒಂದು ಕೇಸ್ ಆಗಿತ್ತು ಮೊದ್ಲು ಮೊದಲೇ ಮುಂಚೆ ಅಂತ. ಬಟ್ ನಮ್ಮದು ಇಶ್ಯೂ ಏನಿದೆ ಅಂದರೆ, ಫಸ್ಟ್ ಅರೆಸ್ಟ್ ಮೆಮೊ ನೀಡಿಲ್ಲ ಮತ್ತು ಬೇರೆ ಬೇರೆ ಇಲ್ಲಿ ಟೈಮ್ ಲೈನ್ ಗ್ಯಾ ಗ್ಯಾಪ್ಸ್ ಇದೆ. ಇದ್ರ ಬಗ್ಗೆ ಆ, ನಮ್ಮ ಫ್ಯಾಕ್ಟ್ ಫೈಂಡಿಂಗ್ ರಿಪೋರ್ಟ್ನಲ್ಲಿ ನಾವು ಆ, ಹೇಳಿದ್ದೀವಿ ಏನೇನು ಆಗಿದೆ ಅಂತ. ಸೊ ನೋಡ್ಬೋದು.